ಅಮ್ಮ, ನೆಲ್ಲಿಕಾಯಿ ತೊಗೊಂಬರಕ್ ಹೇಳಿದ್ದಲ್ಲ, ನೆಲ್ಲಿಕಾಯಿ ತೊಗೊಂಬಂದೆ ನೋಡು.
ಓ ಹಾ ಹಾ ಮಸ್ತ್ ತಂದಿಲ್ಲ ನೆಲ್ಲಿಕಾಯಿ.
ಹ್ಮ್
ಹ್ಮ್
ಅಮ್ಮ, ನೆಲ್ಲಿಕಾಯ್ದು ಏನು ಏನೇನ್ ಮಾಡಕತ್ತಿ ಇವತ್ತ?
ಓ ಅಯ್ಯೋ ನೆಲ್ಲಿಕಾಯ್ದ ದಿನ್ಸ ಮಾಡೋದು ಭಾಳ ಐತಪಾ.
ಹಾ
ಅದ್ರಾಗ ಇವತ್ತ ನಾನ ಬೆಲ್ಲ ಹಾಕಿ ಬೆಲ್ಲದ ಪಾಕ ಮಾಡಿ ನೆಲ್ಲಿಕಾಯಿ ಹಾಕ್ತೀನಿ ಅದ್ರೊಳಗ.
ಹಾ
ಮತ್ತ ಒಂದ್ ನಾಕ್ ನೆಲ್ಲಿಕಾಯ್ದ ಉಪ್ಪಿನಕಾಯಿ ಮಾಡ್ತೀನಿ.
ಹೌದಾ?
ಹಾ ಮಸ್ತ್ ಆಗ್ತೈತಿ.
ಏ ಮಸ್ತ್ ಆಕತ್ ತಗೋ. ಹಾ.
ಮೊದಲ ಇದು ನೆಲ್ಲಿಕಾಯಿ ಸ್ವಚ್ಛಂಗ್ ತೊಳ್ಕೊಂಡ ಒಂದ್ ಅರ್ಬಿಲೆ ಒಣಾದ ಮಾಡಿ ಒರಿಸ್ಕೋಬೇಕ್ ನೋಡ್ರಿ. ಈ ವಿಡಿಯೋ ನಿಮ್ಗ ಇಷ್ಟ ಆಗಾಕತ್ತೈತಂದ್ರ ದಯವಿಟ್ಟು ಒಂದ್ ಲೈಕ್ ಮಾಡ್ರಿ. ಮುಂದ್ ಹೋಗಿ ಪೂರ್ತಿ ವಿಡಿಯೋ ನೋಡ್ರಿ.
ಗೌರ, ಇದು ಕಡ್ಲಿ ತಿನ್ರಿ ನೆಂದಿದ್ದು. ಏನ ಇಲ್ಲಿ ಕೈ ಹಾಕಂಗಿಲ್ಲ ನೀವ.
ಈ ಬೆಲ್ಲದ ಪಾಕಿಂದ ನೆಲ್ಲಿಕಾಯಿ ಮಾಡ್ಕೊಳಕಂತ ನಾನ ಇದು ದೊಡ್ಡ ಸೂಜಿ ತಗೊಂಡ ಹಿಂಗ ತೂತ್ ಮಾಡ್ಕೊಳಕತ್ತೀನ್ರಿ. ಅಂದ್ರ ಬೆಲ್ಲದ ಪಾಕ ಅದ್ರ ಒಳಗ ಹೋತಂತಂದ್ರ ಮಸ್ತ್ ಖಜೂರ್ ಆದಂಗ ಆಗ್ತಾವ್ರಿ ತಿನ್ನು ಮುಂದ. ಇವೆಲ್ಲಾನು ನೆಲ್ಲಿಕಾಯಿ ಸೂಜಿಲೆ ಚುಚ್ಚಿ ಹಿಂಗ್ ಇಟ್ಕೋಬೇಕ್ ನೋಡ್ರಿ. ಈಗ ಇವೆಲ್ಲಾ ನೆಲ್ಲಿಕಾಯಿ ಕುದಿಸಿ ಇಟ್ಕೋಬೇಕ್ರಿ. ಈ ಕುದಿಸೋ ಸಂಬಂಧ ಗಡಿಗ್ಯಾಗ ನೀರ್ ಹಾಕಾಕತ್ತೀನಿ. ಮ್ಯಾಗ ಒಂದ್ ಸಾಣಿ ಇಟ್ಕೊಂಡ ಎಲ್ಲಾ ನೆಲ್ಲಿಕಾಯಿ ಕುದಿಸಿ ಇಟ್ಕೊಂತೇನ್ ನೋಡ್ರಿ. ಇವ್ ನೆಲ್ಲಿಕಾಯಿ ಕುದಿಯಾಕ ಒಂದ್ ಇಪ್ಪತ್ ನಿಮಿಷ ಆದ್ರೂ ಬೇಕ್ ನೋಡ್ರಿ. ಈ ನೆಲ್ಲಿಕಾಯಿ ಕುದಿಯೋ ಮಟ ನಾನ ಉಪ್ಪಿನಕಾಯಿಗಂತ ಅಲ್ಲ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂತೇನ್ ನೋಡ್ರಿ. ಇಲ್ ನೋಡ್ರಿ ನೆಲ್ಲಿಕಾಯಿ ಎಷ್ಟ್ ಚಂದ ಒಮ್ಮಿಗ್ ಬಂದಾವು. ಈಗ ಇದನ್ನ ತಳಗಿಳಿಸ್ಕೊಂತೇನ್ ನೋಡ್ರಿ.
ಈ ಉಪ್ಪಿನಕಾಯಿ ಮಾಡಾಕಂತ ಹೇಳಿ ಒಂದ್ ಏಳೆಂಟು ನೆಲ್ಲಿಕಾಯಿ ತೆಗೆದಿಟ್ಕೊಳಕತ್ತೇನ್ರಿ. ನಾವು ಪೌಣ ಕಿಲೋದಷ್ಟ ನೆಲ್ಲಿಕಾಯಿ ತಗೊಂಡ್ ಬಂದಿದ್ದೆ. ಅದ್ರೊಳಗ ಒಂದ್ ಏಳೆಂಟ ಉಪ್ಪಿನಕಾಯಿ ಮಾಡಾಕಂತ ತೆಗೆದಿಟ್ಟೇನ್ರಿ. ಅಂದ್ರ ಅರ್ಧ ಕಿಲೋದಷ್ಟ ನೆಲ್ಲಿಕಾಯಿ ಪಾಕ್ನ್ಯಾಗ ಹಾಕ್ತೇನ್ರಿ. ಈ ಪಾಕ ಮಾಡಾಕಂತ ಹೇಳಿ ಬೆಲ್ಲ ಗಡಿಗೆ ಒಳಗ ಹಾಕೊಳಕತ್ತೇನ್ ನೋಡ್ರಿ. ಈಗ ಇದು ಪೌಣ ಕಿಲೋ ಬೆಲ್ಲ ಐತ್ರಿ. ಅದ್ರೊಳಗ ಒಂದ್ ಅರ್ಧ ವಾಟೆ ನೀರ್ ಹಾಕಿ ಒಲಿ ಮ್ಯಾಗ ಬೆಲ್ಲ ಕರ್ಗಸಾಕ ಇಡ್ತೇನ್ ನೋಡ್ರಿ. ಈಗ ನೋಡ್ರಿ, ಇದು ಬೆಲ್ಲ ಚಲೋ ಕರ್ಗೈತ್ರಿ. ಬಾಳ ಪಾಕನು ಮಾಡ್ಬಾರ್ದ್ರಿ. ಇದು ಸ್ವಲ್ಪ ಬೆಲ್ಲ ಚಲೋ ಕರಿಗ್ತಂತಂದ್ರ ಇದ್ರೊಳಗ ಒಂದ್ ನಾಲ್ಕ್ ಯಾಲಕ್ಕಿ ಮತ್ತ ಇವು ಕುದಿಸಿದ್ದು ನೆಲ್ಲಿಕಾಯಿ ಹಾಕೋಬೇಕ್ರಿ. ಈಗ ಬೆಲ್ಲ ಪಾಕನ್ಯಾಗ ನೆಲ್ಲಿಕಾಯಿ ಹಾಕೊಂಡ್ ಕೂಡ್ಲೆ ಒಂದ್ ಹತ್ತ್ ಹದಿನೈದ್ ನಿಮಿಷ ಚಲೋ ಕುದಿಸ್ಕೋಬೇಕ್ರಿ. ಈ ನೆಲ್ಲಿಕಾಯಿ ತಿನ್ನೋದ್ರಿಂತ ಬಹಳ ಉಪಯೋಗ ಐತ್ರಿ ಸ್ನೇಹಿತ್ರೆ. ಇತರ್ಲಿಂತ ಹಶು ಆಗ್ತೈತಿ, ಊಟ ಮಾಡಿದ್ದ ಕರಗ್ತೈತಿ, ಆ ಮತ್ತ ಕೂದ್ಲಾ ಉದ್ರೋದಿಲ್ಲ, ಮತ್ತದ್ ಮುಖದ ಮ್ಯಾಗ ಕಾಂತಿ ಬರ್ತೈತಿ, ಮತ್ತ ಕಣ್ಣಿಗನು ಚಲೋ, ಮಧುಮೇಹಿಗಂತೂ ಇದು ಬಹಳ ಚಲೋ ರೀ. ಸ್ನೇಹಿತರೆ, ನಾನು ಹೋದ್ ವರ್ಷ ನೆಲ್ಲಿಕಾಯ್ದ ಅಡ್ಕಿ ಮಾಡಿ ತೋರ್ಸಿದ್ದೆ ರೀ. ಈ ವರ್ಷ ಬೆಲ್ಲದ ಪಾಕ್ನ್ಯಾಗ ಹಾಕಿದ್ದ ಮತ್ತ ಉಪ್ಪಿನಕಾಯಿ ಮಾಡಿ ತೋರ್ಸಾಕತ್ತೇನ್ ನೋಡ್ರಿ. ಈ Nellikaayi uppinakaayi ನಾನು ಈಗ ಸದ್ಯ ತಿನ್ನಾಕಂತ ಮಾಡಾಕತ್ತೇನ್ರಿ. ಅಗ್ದಿ ಸುಲಭವಾಗಿ ಮಾಡ ತೋರ್ಸಾಕತ್ತೇನಿ. ಇದು ಭಾಳ ದಿವ್ಸ ಇಡಾಕ್ ಬರಂಗಿಲ್ರಿ, ಎರಡ ದಿನದಾಗ ತೀರಿಸ್ಬೇಕ್ರಿ ಇದು. ಈ Nellikaayi uppinakaayi ಮಾಡೋದು ಭಾಳ ಸುಲಭ ಐತ್ರಿ. ಇದು ಕುದಿಸಿದ ನೆಲ್ಲಿಕಾಯಿ ಒಡದ ತುಕಡಿ ಮಾಡ್ಕೊಂಡ ಅದ್ರೊಳಗ ಅರ್ಶಿನ, ಉಪ್ಪು ಮತ್ತ ಮೆಣಸಿನ್ಕಾಯಿ ಮತ್ತ ಅಲ್ಲ ಬೆಳ್ಳುಳ್ಳಿ ಜಜ್ಜಿದ ಪೇಸ್ಟ್ ಹಾಕಿ ಕಲಿಸಿ ಒಂದ್ ಎರಡ್ ಚಮಚ ಎಣ್ಣೆ ಹಾಕಿ ಕಲಿಸಿ ಇಟ್ಕೊಂಡ್ರ ಊಟಕ್ಕ ಉಪ್ಪಿನಕಾಯಿ ಭಾಳ ಚಲೋ ಐತ್ರಿ. ಊಟದ ಜೊತೆ ತಿನ್ನಾಕ Nellikaayi uppinakaayi ತಯಾರಾತ್ ನೋಡ್ರಿ.
ಹ್ಮ್. ಆ.
ಈ ನೆಲ್ಲಿಕಾಯಿ ಪಾಕ್ನ್ಯಾಗ ಹಾಕಿ ಆರ್ ತಾಸ ಆಗೇತ್ರಿ. ನಾವ್ ಇದ ಎಲ್ಲಾರು ಮುಂಜಾನೆ ಎದ್ದ ಹಾಳ್ ಹೊಟ್ಟಿಲೆ ಒಂದೊಂದ್ ನೆಲ್ಲಿಕಾಯಿ ತಿಂತೇವ್ರಿ. ಈ ಬೆಲ್ಲದ ಪಾಕಿನ ನೆಲ್ಲಿಕಾಯಿ ನೋಡ್ರಿ ಎಷ್ಟ್ ಖಜೂರ್ ಆದಂಗ ಆಗಿದಾವ್, ತಿನ್ನಾಕ ಬಾಳ್ ಚಲೋ ಹತ್ತಾವ್ರಿ.
ಹಾ. ಹೆಂಗೈತೆ? <laughs> ಹಾ. ಆ. ಭಾರಿ ಆಗೇತಿಲ್ಲ.
ಈಗ ನೆಲ್ಲಿಕಾಯಿ ಸೀಸನ್ ಐತ್ರಿ ಸ್ನೇಹಿತ್ರೆ, ನೀವು ನೆಲ್ಲಿಕಾಯಿ ಪಾಕ್ನೆ ಹಾಕೊಂಡ್ ತಿನ್ರಿ, ಉಪ್ಪಿನಕಾಯಿ ಮಾಡ್ಕೊಂಡ್ ತಿನ್ರಿ, ಮತ್ತ್ ಅಡ್ಕಿ ಮಾಡ್ಕೊಂಡ್ ತಿನ್ರಿ, ಮತ್ತ್ ನೀವ್ ಎಲ್ಲಾರು ಆರೋಗ್ಯವಾಗಿ ಇರಿ ಅಂತ ನಾನು ಬಯಸ್ತೇನ್ರಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೇತಂತಂದ್ರ ದಯವಿಟ್ಟು ಒಂದು ಲೈಕ್ ಮಾಡೋದ್ ಮರಿಬೇಡ್ರಿ. ಮತ್ತ್ ಹೊಸದಾಗಿ ನೋಡಾಕತ್ತೀರಿ ಅಂತಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನಮಸ್ಕಾರ.